Hi guys, ಇವತ್ತಿನ ಬ್ರೇಕ್ಫಾಸ್ಟಿಗೆ ಮಮ್ಮಿ ರಾಗಿ ರೊಟ್ಟಿ ಮಾಡ್ತಿದ್ದಾರೆ, ಜೊತೆಗೆ ಚಟ್ನಿ ಮತ್ತು ಟೊಮೊಟೊ ಗೊಜ್ಜು. ಅದು ಟೊಮೊಟೊ ಗೊಜ್ಜು ನನಗೋಸ್ಕರ ಮಾಡ್ತಿರೋದು, ಯಾಕಂದರೆ ಚಟ್ನಿ ಅಷ್ಟಾಗಿ ಇಷ್ಟ ಆಗಲ್ಲ ನನಗೆ. ಟೊಮೊಟೊ ಗೊಜ್ಜು ಅಂದರೆ ಇಷ್ಟ ಆಗುತ್ತೆ. ಅದರಲ್ಲೂ ಟೊಮೊಟೊ ಗೊಜ್ಜು ಮಾಡೋಕ್ಕೆ ಹೋಗಿರಲಿಲ್ಲ, ತಿಳಿ ಸಾರು ಥರ ಮಾಡಿಬಿಟ್ಟು ಅನ್ನ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ರು ಮಮ್ಮಿ. ಬಟ್ ನಾನು ಬೇಡ ಗೊಜ್ಜು ಥರ ಮಾಡಿ ಅಂತ ಅಂದೆ. ಮಾಮೂಲಿ ಅದೇ ಟೊಮೊಟೊ ಗೊಜ್ಜಿಗೆ ನೀರು ಹಾಕ್ಬಿಟ್ರೆ ತಿಳಿ ಸಾರು ಆಗೋಯ್ತು ಅಷ್ಟೇ. ಏನಾಯಿತು?
ಇದು ಕೊಡುವನ ಅಂತ ಹೋದೆ, ಇದು ಇಲ್ಲಿತ್ತಲ್ವ, ಬಿದ್ದುಬಿಡ್ತು.
ಹಾಂ,
ಇದೆಲ್ಲ ಸಪ್ರೇಟ್ ಮಾಡಬೇಕು.
ತಿರ್ಗಿ ಎಷ್ಟೋ ಕೆಲಸ ಬಂತು.
ಅದೇ ಇದು ಇಲ್ಲಿತ್ತು, ಇಲ್ಲಿ ಹಿಂಗೆ ಜರುಗ್ಸೋಣ ಅಂತ ಹೋದೆ,
ಹ್ಞೂ,
ಎಲ್ಲ ಮಿಕ್ಸ್ ಆಗ್ಬಿಡ್ತು. ಇವಾಗ ಸಪ್ರೇಟ್ ಮಾಡೋದು ಎರಡು ಗಂಟೆ ಆಗುತ್ತೆ ನೋಡು.
ಆ ಪ್ಲೇಟ್ನಾಗ ಹಾಕು, ಆಮೇಲೆ ಸಪ್ರೇಟ್ ಮಾಡಿಕೊಡ್ತೇನೆ. ಆ ಸಾಸ್ವೆನ ಇದಾವ?
ಸಾಸಿವೆ ಎಲ್ಲ ಬರೀ ಎಳ್ಳು, ಸಾಸಿವೆ ಅಲ್ಲಿಟ್ಟಿದ್ದೀವಲ್ಲ, ಬರೀ ಎಳ್ಳು.
ಹ್ಞೂ
ಮತ್ತು ಯಾವುದೋ ಟೆನ್ಷನ್ನಾಗೆ.
ಹ್ಞೂ ಸರಿ.
ಫ್ರೆಂಡ್ಸ್ ನೋಡಿ ಎಷ್ಟು ಯಾವ ಥರ ಇದೆ ಹುಳ. ಅನ್ನಕ್ಕೆ ಸ್ವಲ್ಪ ತಿಳಿ ಸಾಂಬಾರು ಮಾಡಿದೆ, ಚಟ್ನಿ ಇಷ್ಟಪಡಲ್ಲ ಸ್ವಲ್ಪ ರೊಟ್ಟಿಗೆ ನನ್ನ ಮಗಳು ಅಂತೇಳಿ ತಿಳಿ ಸಾಂಬಾರು ಮಾಡಿದರೆ ಅವಳಿಗೆ ಇಷ್ಟ ಆಗುತ್ತೆ ಅನ್ನದ ಜೊತೆಗೆ. ಬರೀ ರೊಟ್ಟಿನೇ ಅಷ್ಟು ಅಷ್ಟೊಂದು ರೊಟ್ಟಿ ಚಟ್ನಿ ತಿಂದರೆ ಸಮಾಧಾನ ಆಗೋದಿಲ್ಲ. ಅನ್ನಕ್ಕೂ ಕೂಡ ಅವಳು ಇಷ್ಟಪಡೋದಿಲ್ಲ. ಚಟ್ನಿ ಇರಲಿ ಒಂದು ಸ್ವಲ್ಪ ಚ ಇದು ಸ್ವಲ್ಪ ಸಾಂಬಾರು ತಿಳಿ ಸಾಂಬಾರು ಮಾಡೋಣ ಲೈಟಾಗಿ ಅಂತ ಮಾಡೋದಕ್ಕೆ ಒಂದು ಟೊಮೊಟೊ ಹಣ್ಣು ತೊಗೊಂಬಂದರೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಟೊಮೊಟೊ ಮಾತ್ರ ಒಂಚೂರು ಕೊಳ್ತಿಲ್ಲ, ಆದರೆ ಇದರಲ್ಲಿ ಈ ಥರದೊಂದು ಹುಳ. ಈ ಹುಳ ನೋಡಿಬಿಟ್ರೆ ಅಡುಗೆಗೆ ಹಾಕೋಕ್ಕೂ ಮನ್ಸು ಬರೋಲ್ಲ, ಒಳಗಡೆ ಅಷ್ಟು ಚೆನ್ನಾಗೂ ಇಲ್ಲ ನೋಡಿ, ಈ ಥರ ಆಗ್ಬಿಡ್ತು.
ಮಮ್ಮಿ ಬಟ್ಟೆ ವಾಶ್ ಮಾಡಿ ಬಂದರು, ಟೀ ಮಾಡಿಕೊಡು ಅಂದರು, ಅದಕ್ಕೆ ಟೀ ಮಾಡ್ತಾಯಿದ್ದೀನಿ.
ಮಮ್ಮಿ, ರಾಗಿ ರೊಟ್ಟಿ ಜೊತೆಗೆ ಚಟ್ನಿ ಒಂದು ಸಾಕಾಗಿತ್ತು, ಟೊಮಟೊ ಗೊಜ್ಜು ಏನಕ್ಕೆ ಮಾಡಿದೆ?
ಹ್ಞೂ ಟೊಮಟೊ ಗೊಜ್ಜು ನಿಮಗೆ ಮಾಡಿದ್ದು ಟೊಮಟೊ ಗೊಜ್ಜು ನಾನೇನೋ. ನಂಗೆ ಹೇಳ್ಬೇಕಾದ್ರೆ ರಾಗಿ ರೊಟ್ಟಿ ಜೊತೆಗೆ ಚಟ್ನಿ ಮತ್ತು ಚಟ್ನಿ ಇಷ್ಟ, ಅನ್ನಕ್ಕೂ ಚಟ್ನಿ ಇಷ್ಟ, ರಾಗಿ ರೊಟ್ಟಿಗೂ ಇದಕ್ಕೂ.
ಹ್ಞೂ ಹ್ಞೂ
ನೀನು ತಿನ್ನಲ್ಲ ಚಟ್ನಿ ಇಷ್ಟಪಡಲ್ಲ, ಸ್ವಲ್ಪ ಊಟ ಮಾಡ್ತೀಯ. ನಿಂಗೆ ಟೊಮಟೊ ಗೊಜ್ಜು ಅಂದರೆ ಸ್ಪೆಷಲ್ ಇಷ್ಟ, ಬೇರೆ ಸಾರನ್ನು ನನ್ನ ಕೈಲಿ ಇವಾಗ ಈಗ ಮಾಡೋಕ್ಕಾಗಲ್ಲ ಅಂತ ಎಮರ್ಜೆನ್ಸಿಗೆ ಅಂತ ಒಂದು ಟೊಮಟೆ ಹಣ್ಣು ಹೆಚ್ಚಿ ಸ್ವಲ್ಪ ಗೊಜ್ಜು ಮಾಡಿದೆ, ಚೆನ್ನಾಗಾಯ್ತಾ?
ಹ್ಞೂ ಚೆನ್ನಾಗಿತ್ತು.
ಅದೇ ನಿನಗೆ ಇಷ್ಟ ಅಂತ ನಾನು ಮಾಡಿದೆ ಟೊಮಟೊ ಗೊಜ್ಜು. ಸಾರು ಮಾಡೋಣ ಅಂತ ಹೋಗಿದ್ದು, ತಿಳಿ ಸಾರು ಅಂತ ಮಾಡೋಣ ಅಂತ ಹೋದೆ.
ಹ್ಞೂ
ತಿಳಿ ಸಾರು ಅಂತ ಮಾಡಿದರೆ ನಿನ್ಗೆ ಅನ್ನಕ್ಕೆ ಈ ಸಾರು ಥರ ಇಷ್ಟಪಡ್ತೀಯಲ್ಲ ಅಂತ ಹಂಗೆ ಟೊಮಟೆ ಹಣ್ಣು ಹಾಕ್ಬಿಟ್ಟು ಸಾಂಬಾರು ಪುಡಿ ಎಲ್ಲ ಹಾಕಿ ಮಾಡಿದರೆ ನೀನು ತಿಂತೀಯ ಅಂತೇಳಿ. ಅದೇ ನೀನು ಬೇಡ ಗೊಜ್ಜು ಥರ ಮಾಡು ಅಂದಾಗ ನೀರು ಹಾಕಲಿಲ್ಲ, ಹಂಗೆ ಗೊಜ್ಜಾಗೋಯ್ತು.
ಹ್ಞೂ ಹ್ಞೂ ಚೆನ್ನಾಗಿತ್ತು.
ಚೆನ್ನಾಯ್ತಾ? ಅದಕ್ಕೆ ರಾಗಿ ರೊಟ್ಟಿ ಜೊತೆ ಕಾಯಿನೇ ಚೆನ್ನಾಗೆ, ನೀನು ಇಷ್ಟಪಡಲ್ಲ ಅಂತ ನಾನು ಅದಕ್ಕೆ ಚಟ್ನಿ ನೋಡಿ ಎಷ್ಟೊಂದು ಮಿಕ್ಕೈತಿ, ಇವಾಗ ನಾನೇ ತಿನ್ಬೇಕು ಸಾಯಂಕಾಲ.
ಹ್ಞೂ ಹ್ಞೂ.